ಚಿತ್ರರಂಗವೇ ತಿರುಗಿ ನೋಡುವಂತೆ ಸ್ಟುಡಿಯೋ ನಿರ್ಮಾಣ ಮಾಡುತ್ತೇನೆ ಕಶ್ಯಪ್ ವಿಶ್ವಾಸ. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸಿದ್ದನಗೊಳ್ಳ ಮಠದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಉತ್ಸವ ಹಾಗೂ ಚಲನಚಿತ್ರೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತದೆ. ಸಿದ್ದನಗೊಳ್ಳದ ಸಿದ್ದಶ್ರೀ ಮಠದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಸಿದ್ದಪ್ಪ ಜನ ರಥೋತ್ಸವಕ್ಕೆ ಆರ್ಎಸ್ ರಾಜು ಹೆಲಿಕಾಪ್ಟರ್ ಮೂಲಕ ರಥೋತ್ಸವಕ್ಕೆ ಪುಷ್ಪಾರ್ಚನೆ ಮಾಡಿದರು. ನೂತನವಾಗಿ ನಿರ್ಮಾಣಗೊಂಡಿದ್ದ ಪ್ರವಾಸಿ ಮಂದಿರವನ್ನು ಮಠದ ಜನಪ್ರಿಯ ಶಾಸಕ ಡಾಕ್ಟರ್ ವಿಜಯಾನಂದ ಕಶ್ಯಪ್ ಇವರು ಉದ್ಘಾಟಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ವೀಣಾ ಕಶ್ಯಪ್, ಡಾಕ್ಟರ್ ಶಿವಕುಮಾರ್ ಇವರು ಭಾಗವಹಿಸಿದ್ದರು. ನಂತರ ರಾಷ್ಟ್ರೀಯ ಉತ್ಸವ ಹಾಗೂ ಚಲನಚಿತ್ರೋತ್ಸವದಲ್ಲಿ ಹಲವಾರು ನೃತ್ಯ ತಂಡಗಳು, ಸಂಗೀತಗಾರ ತಂಡ ಭಾಗಿಯಾಗಿದ್ದವು. ಪಂಜಾಬ್ನ ಖ್ಯಾತ ಸಿಂಗರ್, ಕಾಮಿಡಿ ಕಿಲಾಡಿ ಪ್ರಣೇಶ, ಬಸವರಾಜ್ ಮಾಮು, ಶರಣು ಯಮನೂರು ಹಾಗೂ ಹಲವಾರು ನಟ ನಟಿಯರು ಭಾಗವಹಿಸಿದ್ದರು. ವೇದಿಕೆ ಮೇಲೆ ಇರುವಂತಹ ಗಣ್ಯರು, ಭಕ್ತಾದಿಗಳು ರಾಷ್ಟ್ರಗೀತೆ, ರೈತಗೀತೆ ಆಡುವ ಮೂಲಕ ಗೌರವ ಸಮರ್ಪಿಸಿದರು. ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಾದ ಡಾಕ್ಟರ್ ವಿಜಯಾನಂದ ಕಶ್ಯಪ್, ಸುನಂದ ಕಲ್ಬುರ್ಗಿ, ಚಲನಚಿತ್ರ ನಟಿ, ಉತ್ತರ ಕನ್ನಡ ಅತ್ಯುತ್ತಮ ನಟಿ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದರು. ಅಜ್ಜನ ಜಾತ್ರೆಗೆ ಭಾರತದ ಮೂಲೆ ಮೂಲೆಯಿಂದ ಭಕ್ತರು ಆಗಮಿಸುತ್ತಾರೆ. ಸಂತೋಷದ ವಿಷಯ ಏನೆಂದರೆ ಸಿದ್ದನಗೊಳ್ಳದ ಪೂಜ್ಯರು ಕಲಾವಿದರಿಗೆ ಕೊಡುತ್ತಿರುವ ಪ್ರೋತ್ಸಾಹ ಯಾವ ಮಠದ ಮಾನ್ಯರೂ ಕೊಡುತ್ತಿಲ್ಲ. ಉತ್ತರ ಕರ್ನಾಟಕದ ಕಲಾವಿದರಿಗೆ ಒಂದು ಸ್ಟುಡಿಯೋ ನಿರ್ಮಾಣ ಮಾಡಿ ಸಿನಿಮಾ ರಂಗವೇ ಸಿದ್ಧಮಠದತ್ತ ತಿರುಗಿ ನೋಡುವಂತೆ ಮಾಡುವುದು ನನ್ನ ಕನಸಾಗಿದೆ. ಆರ್ಎಸ್ ರಾಜು ಹಾಗೂ ಕಶ್ಯಪ್ ಇವರು ಲವಕುಶರಂತೆ ಜೀವ ಇರುವವರೆಗೂ ಮಠಕ್ಕೆ ಸೇವೆ ಮಾಡುತ್ತೇವೆ. ಪ್ರತಿಯೊಬ್ಬರ ಕನಸು ಕೆಳಮಟ್ಟದಲ್ಲಿ ಇರಬಾರದು, ದೊಡ್ಡ ಮಟ್ಟದಲ್ಲಿ ಇರಬೇಕು. ಮಠದ ಭಕ್ತರಿಗಾಗಿ ಪಿಪಿ ದೂತರಗಿ ಅವರ ರಂಗಮಂದಿರದಲ್ಲಿ 30ಕ್ಕೂ ಹೆಚ್ಚು ಸಿನಿಮಾ ಟೈಟಲ್ ಶಿವಕುಮಾರ್ ಸ್ವಾಮಿಗಳು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಪತ್ರಿಕಾ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಹಾಸ್ಯ ಕಲಾವಿದರಿಗೂ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು ಮಠದಿಂದ ಗೌರವಿಸಿದರು.
ಒಂದು ಕಾರ್ಯಕ್ರಮ ಅಚ್ಚುಮೆಚ್ಚಾಗಿ ಆಚರಿಸ್ತಾ ಇದ್ದೀರಾ. ಆ ಕಾರ್ಯಕ್ರಮ ತಾವು ಕೂಡ ಮುಖ್ಯ ಅತಿಥಿಯಾಗಿ ಬಂದಿದ್ದೀರಿ. ಸೊ ಈಗ ಅತಿಥಿ ಕೊಠಡಿಯನ್ನು ಓಪನ್ ಮಾಡಿದ್ದಾರೆ, ಒಂದೆರಡು ಮಾತು.
ನಿರಂತರ ದಾಸೋಹ ಮತ್ತು ಕಲಾ ಪೋಷಕರ ಶ್ರೀಮಠದ ಇಂದು ಜಾತ್ರಾ ಮಹೋತ್ಸವ. ಸಿದ್ದನಕೊಳ್ಳ ಸಿದ್ದಪ್ಪಜ್ಜನ ಮಠ ಅಂತಂದ್ರೆ ಅದು ಬಹಳ ವಿಶಿಷ್ಟ, ವಿಶೇಷ. ಇಡೀ ನಾಡಿನಲ್ಲೇ ಒಂದು ನಿರಂತರ ದಾಸೋಹ ಮಠ ಮತ್ತು ಕಲಾ ಪೋಷಕರ ಒಂದು ಮಠ ಯಾವುದಾದ್ರೂ ಇದ್ದರೆ ಅದು ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಒಂದು ಮಠ ಅಂತ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮಠಕ್ಕೆ ನಾನು 2015-16ನೇ ಸಾಲಿನಲ್ಲಿ ಇವತ್ತು ಒಂದು ಯಾತ್ರಾ ನಿವಾಸವನ್ನು ನಾನು ಸರ್ಕಾರದಿಂದ ಮಂಜೂರಾತಿ ಮಾಡಿದ್ದೆ. ಸುಮಾರು 65 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಒಂದು ನಿರ್ಮಾಣ ಆದಂಥ ಒಂದು ಯಾತ್ರಾ ನಿವಾಸ ಶ್ರೀಮಠಕ್ಕೆ ಬರುವಂಥ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಯಾತ್ರಾ ನಿವಾಸವನ್ನು ನಾವು ಮಂಜೂರಾತಿ ಮಾಡಿ ಕಟ್ಟಡ ಕೂಡ ಆಗಿತ್ತು. ಬಹುತೇಕ ನಾನು 2018ರಲ್ಲಿ ಸೋತರೂ ಕೂಡ 2023ರವರೆಗೂ ಈ ಕಾಮಗಾರಿ ಪೂರ್ಣ ಆಗಿರಲಿಲ್ಲ. ಈ ಕಾಮಗಾರಿ ಅಷ್ಟೇ ನಿಂತಿತ್ತು, ಸ್ಥಗಿತಗೊಂಡಿತ್ತು. ಇವತ್ತು ನಾನು ಮತ್ತೆ 2023ರಲ್ಲಿ ಪೂಜ್ಯರ ಮತ್ತು ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಇವತ್ತು ಮತ್ತೆ ನಾನು ಶಾಸಕನಾಗಿ, ನಿಗಮ ಮಂಡಳದ ಅಧ್ಯಕ್ಷನಾಗಿ, ಪೂಜ್ಯರ ಒಂದು ಸಂಕಲ್ಪ ಕೂಡ ಇತ್ತು. ಅವರ ಸಂಕಲ್ಪವೇ ಇವತ್ತು ನನ್ನ ಮತ್ತೆ ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿ ಮಾಡಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರ ಸಂಕಲ್ಪದ ಮೇರೆಗೆ ಇವತ್ತು ನಾನು ಮತ್ತೆ ಶಾಸಕನಾಗಿ ಈ ಒಂದು ಯಾತ್ರಾ ನಿವಾಸವನ್ನು ನಾನೇ ಪ್ರಾರಂಭ ಮಾಡಿದೆ. ಇವತ್ತು ನಾನೇ ಉದ್ಘಾಟನೆಗೊಳಿಸ್ತಾ ಇರೋದು ಇವತ್ತು ಅತ್ಯಂತ ನನಗೆ ಬಹಳ ಸಂತೋಷ ತಂದಿದೆ. ಯಾಕಂದ್ರೆ ಸರ್ಕಾರದ ಯೋಜನೆಗಳು ಯಾರೇ ಇದ್ರೂ ಕೂಡ.
ಮಾಧ್ಯಮ ಬಳಗದವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸಿದ್ದನಕೊಳ್ಳ ರಥೋತ್ಸವ ಪರವಾಗಿ ಎಲ್ಲ ಭಕ್ತರ ಪರವಾಗಿ ಅಭಿನಂದನೆ ಹೇಳುತ್ತಾ, ಇವತ್ತು ಜನವರಿ 14, ಇವತ್ತು ನಾವು ರಥೋತ್ಸವ ಜೊತೆಗೆ ರಾಷ್ಟ್ರೀಯ ಉತ್ಸವ ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ರಾಷ್ಟ್ರೀಯ ಉತ್ಸವಕ್ಕೆ ನಮ್ಮ ಸನಾತನ ಧರ್ಮ IT chief ಆದಂಥ ದಕ್ಷಿಣ ಭಾರತದ RS Raju ಅವರು ಮತ್ತು ಜನಪ್ರಿಯ ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣನವರು ಮತ್ತು ನಾಳೆ ಶ್ರೀ ಬೋಸರಾಜ ಮಂತ್ರಿಗಳು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾವು KGFನ ಸಂಗೀತ ನಿರ್ದೇಶಕರಾದಂಥ ರವಿ ಬಸ್ರೂರ್ ಅವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಬ್ಬರು ಖ್ಯಾತ ಚಲನಚಿತ್ರ ಸಾಹಿತಿ ಆದಂಥ ಕಿನ್ನಾಳ್ ರಾಜು ಅವರು ಕೂಡ ರಾಜ್ಯ ಪ್ರಶಸ್ತಿಯನ್ನು ಈ ವರ್ಷ ಕೊಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಭಕ್ತಾದಿಗಳ ಪ್ರಾಯೋಜಿತ ಕಾರ್ಯಕ್ರಮ ಇದು, ನಂದೇನಿಲ್ಲ, ಅವ್ರು ಕೊಡ್ತಾರ ನಾ ಮಾಡ್ತೀನಿ. ಆದ್ರೆ ಅವ್ರು ಅಷ್ಟು ಕೊಟ್ಟರಿಲ್ಲ, ನನ್ನ ಅಷ್ಟು ಕಳೆದಾವಿಲ್ಲ ಅವ್ರು.
ಜಾತ್ರೆ ವಿಶೇಷವಾಗಿ ಅನುಭವ ಮಾಡ್ತಾರೆ, ಅದ್ರ ಬಗ್ಗೆ ಒಂದು ಎರಡು ಮಾತು.
ಇದು ಇದೇ ಫಸ್ಟ್ನೇ ವರ್ಷ ನಾ ಬರ್ತಾ ಇರೋದು. ನಮ್ಮ ಕುಟುಂಬದವರು ನಾವು ಈಗ 7-8 ವರ್ಷದಿಂದನೂ ಕೂಡ ಸತತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತೀವಿ. ಸ್ವಲ್ಪ ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ಹಿಂದೆ ಮುಂದೆ ಆಗ್ತೀವಿ. ಈ ಸರಿ ಸಿದ್ದಪ್ಪಾಜ ಇಬ್ಬರೂ ಜೊತೆಗೆ ಮಾಡಿದ್ದಾರೆ. ತುಂಬಾ ಖುಷಿ. ಹೆಣ್ಮಕ್ಳಿಗೆ ವಿಶೇಷವಾಗಿ ಜಾತ್ರಾ ಸಡಗರ. ಇವತ್ತು ವಿಶೇಷವಾಗಿ ಇದು ಹೆಣ್ಮಕ್ಳ ಜಾತ್ರೆ ಅಂತ ಹೇಳ್ಬೇಕು. ಸಿದ್ದನಕೊಳ್ಳ ಶ್ರೀಗಳು ಕೂಡ ಮಾತೃ ಹೃದಯದವರು. ಇವತ್ತು ವಿಶೇಷವಾಗಿ ನಿಮ್ಮ ಮಠ ಹೆಣ್ಮಕ್ಳಿಗೆ ಮಾಡಬೇಕು ಅಂತೇಳಿ ಇಬ್ಬರಿಗೂ ಜವಾಬ್ದಾರಿ ಎಲ್ಲ ವಹಿಸ್ಕೊಂಡಿದ್ದಾರೆ. ನಮ್ಮ ಮಠ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಈ ಕಾರ್ಯಕ್ರಮ ಜಾತ್ರೆ ಸಿದ್ದಪ್ಪಜ್ಜ ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಶೇಷವಾಗಿ ಇನ್ನೂ ಹೆಚ್ಚು ಹೆಚ್ಚು ಜನಸಂಖ್ಯೆ ಸೇರ್ತಾ ಇದೆ ಮುಂದಿನ ದಿನಮಾನದಲ್ಲಿ. ಸಿದ್ದಪ್ಪಜ್ಜನ ನಮ್ಮ ಪತಿಯವರಿಂದಲೇ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಬೆಳೀಲಿ ಅಂತೇಳಿ ನಾನು ಕೀರ್ತಿ ಬೆಳೀಲಿ ಅಂತೇಳಿ ಆಶಿಸ್ತೀನಿ. ಜೊತೆಗೆ ನಮ್ಮ ಮೂಲ ಸಿದ್ದಪ್ಪಜ್ಜವರು ಏನಿದ್ದಾರೆ ಹಾಗೂ ತಾಯಿ ಬಗಳಾಂಬೆ ದೇವಾಲಯ ಇದೆ. ಇದೆಲ್ಲವೂ ಕೂಡ ಒಂದು ಇತಿಹಾಸವನ್ನು ಹೊಂದಿರುವಂಥ ಒಂದು ದೇಗುಲ ಆಗಿರೋದ್ರಿಂದ ಪ್ರವಾಸಿ ತಾಣಗಳು ಕೂಡ ಹೌದು. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಚಲನಚಿತ್ರ ಕಲಾವಿದರಿಗೆ ಪೋಷಕರ ಮಠ ಅಂತ ಹೇಳ್ತೀವಿ. ನಿತ್ಯ ಅನ್ನದಾಸೋಹದ ಜೊತೆಗೆ ಪೋಷಕರಿಗೆ, ಕಲಾವಿದರಿಗೆ ಶ್ರೀಗಳು ಬಹಳ ಪ್ರೋತ್ಸಾಹವನ್ನು ನೀಡಿ ನಮ್ಮ ಉತ್ತರ ಕರ್ನಾಟಕ ಕಲಾವಿದರನ್ನ ಬೆಳೆಸ್ತಾ ಇದ್ದಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಪತಿಯವರು ಹೇಳ್ದಂಗೆ ಈ ಒಂದು ದೊಡ್ಡ ಸ್ಟುಡಿಯೋ ಆಗಿ ಒಳ್ಳೆಯದಾಗಲಿ ಕಲಾವಿದರಿಗೆ ಅಂತ ಆಶಿಸ್ತೀನಿ. ಧನ್ಯವಾದ.
ಬಗ್ಗೆ ಪ್ರತಿ ವರ್ಷ ಇದು ನಮಗೆ ಸಂಕ್ರಾಂತಿ ದಿನ ಒಂದು ಹೊಸ ಹುರುಪು ಮತ್ತು ಒಂದು ಏನೋ ಹುಮ್ಮಸ್ಸು. ಸಿದ್ದನಕೊಳ್ಳ ಮಠಕ್ಕೆ ಬಂದು ಸಿದ್ದಪ್ಪಜ್ಜನ ಆಶೀರ್ವಾದ ಮತ್ತು ಆಮೇಲೆ ಶ್ರೀಗಳ ಆಶೀರ್ವಾದ ಪಡೆದ್ರೆ ಏನೋ ಒಂಥರ ಮನೋಲ್ಲಾಸ ಮತ್ತು ಆರೋಗ್ಯಕರವಾದಂಥ ವಾತಾವರಣ ಇರ್ತದೆ ಅನ್ನುವಂಥ ನಮ್ಮ ಪ್ರತೀತಿ.